ನಮಸ್ತೆ ನನ್ನ ಬಾಂಧವರೇ, ನಮ್ಮ ಚಿನ್ಮಯಿ ಚಾನಲ್ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ನೋಡ್ತಿರುವಂಥದ್ದು ಭಾಳ ಜನಗಳಲ್ಲಿ ಮನೇಲಿ ಇದು ಕೂಡ ಇದೆ, ಎಲ್ಲರ ಮನೇಲೂ ಇದು ಇದ್ದೇ ಇರುತ್ತೆ. ಕೆಲವ್ರ ಮನೆಯಲ್ಲಿ ಅಂತೂ ಭಾಳ ದಾರಿದ್ರ್ಯತೆ ಇರುತ್ತೆ. ಏನೇ ಸಂಪಾದನೆ ತಂದರೂ ಸಂಜೆ ಒಳಗೆ ಅದು ಯಾವ ಲೆಕ್ಕಕ್ಕೂ ಕೂಡ ಸಿಗ್ದಂಗೆ ಆಗೋಗ್ಬಿಡುತ್ತೆ. ಮತ್ತು ಕಾಯಿಲೆಗಳಂತೂ ಒಬ್ಬರು ತಪ್ಪಿದ್ರೆ ಒಬ್ಬರು, ಒಬ್ಬರು ತಪ್ಪಿದ್ರೆ ಒಬ್ರಿಗೂ ಇದ್ದೇ ಇರುತ್ತೆ. ಇವತ್ತು ಇವ್ರಿಗೆ ತೋರಿಸ್ಕೊಂಬಂದ್ರಿ, ನಾಳೆ ಗಂಡಂಗೆ ಬಂತು, ಗಂಡಂಗೆ ತೋರಿಸ್ಕೊಂಬಂದ್ರಿ ಹೆಂಡ್ತಿಗೆ ಬಂತು, ಹೆಂಡ್ತಿಗಾಯಿತು ಮಕ್ಳಿಗೆ ಬಂತು. ಹೀಗೆ ಈ ರೀತಿಯಾಗಿ ಒಬ್ಬೊಬ್ಬರ ಮನೇಲಿ ಎಷ್ಟು ಜನ ಸದಸ್ಯರು ಇರ್ತೀರೋ ಅಷ್ಟು ಜನಕ್ಕೂ ಅದು ಸುತ್ತುವರಿತಾ ಇರುತ್ತೆ. ಇವ್ರನ್ನ ಬಿಟ್ಟರೆ ಅವರು, ಅವ್ರನ್ನ ಬಿಟ್ಟರೆ ಇವರು ಅನ್ನೋ ರೀತಿ ಸುತ್ತುವರಿತಾ ಇರುತ್ತಾರೆ. ಇವ್ರನ್ನೆಲ್ಲ ನೋಡೋಷ್ಟೊತ್ತಿಗೆ ಹಣಕಾಸು ಸಮಸ್ಯೆ ಆಗಿರುತ್ತೆ, ಎಲ್ಲ ಕಡೆ ಹಣ ಇರೋದೆಲ್ಲ ಖಾಲಿಯಾಗಿರುತ್ತೆ. ಮತ್ತು ಇನ್ಯಾರ ಹತ್ರಪ್ಪ ಸಾಲ ಮಾಡಬೇಕು, ಇನ್ನೆಲ್ಲಿ ಸಾಲ ಮಾಡಬೇಕು ನಾವು, ಇನ್ನು ಮಿಕ್ಸೋದು ಎಲ್ಲಿ ಬಂತು? 10 ರೂಪಾಯಿ ಎಲ್ಲ ಒಂದು ಎಷ್ಟು ಮಿಕ್ಸ್ ಬೇಕು ಅಂದರೂ ಕೂಡ ನಿಮ್ಮ ಕೈಲಿ ಆಗಲ್ಲ. ಯಾಕೆಂದರೆ ಈ ರೀತಿಗಳು ಮನೆಯೊಳಗಡೆ ಕಾಡ್ತಾ ಇದ್ದಾಗ ನೀವೇನೂ ಮಾಡಲಿಕ್ಕಾಗಲ್ಲ. ಮತ್ತು ಇನ್ನು ಕೆಲವು ಮನೆಯಲ್ಲಿ ಕೆಲವೊಂದು ಭೂತ ಚೇಷ್ಟೆಗಳು ಅಂತ ಇರುತ್ತೆ. ಈ ಭೂತ ಚೇಷ್ಟೆಗಳು ಮನೆಯಲ್ಲಿ ತೊಂದರೆಗಳು ಆದಾಗ ಇವೆಲ್ಲ ಮನೆಯಲ್ಲಿ ಇದ್ದಾಗ ಈ ರೀತಿ ತೊಂದರೆಗಳಾಗುತ್ತೆ. ಮತ್ತು ಮನಸ್ಸಿಗೆ ಶಾಂತಿ ಸಿಕ್ಕಲ್ಲ. ಏನಪ್ಪ ಇದು, ಏನು ಸಂಸಾರ ಇದು, ಯಾವ ರೀತಿ ಇದು, ಎಷ್ಟು ನಾವು ದುಡಿದ್ರು ಎಷ್ಟು ತಂದಾಕರೂ ಸಾಲೋದಿಲ್ಲ ಸಾಲೋದಿಲ್ಲ ಅಂತ ಹೇಳ್ತಾರೆ. ಮತ್ತಾಗಲೇ ನಾವು ತಗೊಂಡು ಒಂದು ಸಂಬಳನೋ ಏನೋ ತೊಗೊಂಡು ಒಂದು 10 ದಿವಸ 15 ದಿವಸ ಆಗಲಿಲ್ಲ, ಆಗಲೇ ಸಾಲ ಮಾಡೋ ಪರಿಸ್ಥಿತಿ. ಈ ರೀತಿಯೆಲ್ಲ ಇದ್ದಾಗ ಇದಕ್ಕೊಂದು ಹಂಸ ಗಾಯತ್ರಿ ಅನ್ನೋದು ಒಂದು ಬರುತ್ತೆ. ಇದು ಗಾಯತ್ರಿ ಒಂದು ಇದರೊಳಗೆ ಬರುತ್ತೆ ನಿಮಗೆ, ಹಂಸ ಗಾಯತ್ರಿ ಅಂತ ಬರುತ್ತೆ. ಇದನ್ನು ಹೇಳ್ಕೊಂಡಾಗ ನಿಮಗೆ ಇದನ್ನು ಒಂದು ಪ್ರತಿದಿನ, ಯಾಕೆ ಚಿಕ್ಕದಾಗೆ ಇದೆ ಇದು, ಏನು ಹಂಸ ಹಂಸಾಯ ವಿದ್ಮಹೇ ಪರಮ ಹಂಸಾಯ ಧೀಮಹಿ ತನ್ನೋ ಹಂಸಂ ಪ್ರಚೋದಯಾತ್. ಇಷ್ಟೇ ನೋಡಿ, ಮೂರು ಲೈನು ಭಾಳ ಬೇಗನೆ ಇದನ್ನು ಇದು ಮಾಡ್ಬೋದು. ಒಂದು ದಿನಕ್ಕೆ ಪ್ರತಿದಿನ 1000 ಸಾರಿ ಇದನ್ನು ಜಪ ಮಾಡಬೇಕು. ಒಂದು ದಿನಕ್ಕೆ 45 ದಿವಸ ಇದನ್ನು ಜಪ ಮಾಡಬೇಕು. ಈ ಜಪ ಮಾಡಿ ನೀವು ಸಿದ್ಧಿ ಮಾಡಾದಮೇಲೆ 45 ದಿವಸ ಆಯಿತು, ನೀವು ಸಿದ್ಧಿ ಮಾಡ್ಕೊಂಡಿದ್ದೀರಾ ಅಂತಾದಾಗ ಒಂದು ನೀರು ಇಟ್ಕೋಬೇಕು ಒಂದು ಚಂಬುನಲ್ಲಿ, ಅಥವಾ ನಿಮ್ಗೆ ಯಾವುದೋ ಒಂದು ತಾಮ್ರ ಚೊಂಬೋ, ಹಿತ್ತಾಳೆ ಚೊಂಬೋ ಅಥವಾ ಕಳಸದ ಚೊಂಬೋ ಯಾವುದೋ ಒಂದು ಇದರಲ್ಲಿ ನೀರು ಇಟ್ಕೋಬೇಕು. ಆ ನೀರಿನಲ್ಲಿ ಇಟ್ಕೊಂಡು ನೀವು ಆ ಒಂದು ಈ ಹಂಸ ವಿದ್ಮಹೆ ಅಂತ ಏನು ಒಂದು ಹಂಸ ಗಾಯತ್ರಿದು ನಿಮಗೆ ಕೊಟ್ಟಿದ್ದೀನಿ ಮಂತ್ರ, ಆ ಮಂತ್ರನ ನೀವು ಹೇಳ್ಕೋಬೇಕು. ಆ ಮಂತ್ರ ಹೇಳಿ ಹೇಳಿ ಇದ್ದಾಗ ಅದು ಪ್ರತಿಯೊಂದು ಈ ನೀರನ್ನ ಜಪ ಮಾಡಿ ಮನೆಗೆ ಎಲ್ಲ ಪ್ರೋಕ್ಷಣೆ ಮಾಡಬೇಕು. ಈ ಪ್ರೋಕ್ಷಣೆ ಮಾಡಿದಾಗ ಇದು ಯಾಕೆಂದರೆ ಆ ಜಪದ ಒಂದು ಪ್ರಭಾವ ಆ ನೀರಿನಲ್ಲಿ, ಆ ಗಂಗಾ ಜಲದಲ್ಲಿ ಇರುತ್ತೆ. ಅದು ಅವಾಗ ಪವಿತ್ರತೆಯನ್ನು ಪಡ್ಕೊಂಡಿರುತ್ತೆ. ಯಾಕೆ ಹೇಳಿ, ನೀವು ಒಂದು ಆ ಒಂದು ಮಂತ್ರನ ಹೇಳಿರ್ತೀರ, ಆ ಹೇಳ್ದಾಗ ಏನಾಗುತ್ತೆ, ಅದು ಅದಕ್ಕೊಂದು ಪವಿತ್ರತೆ ಬರುತ್ತೆ, ಅದಕ್ಕೊಂದು ಶಕ್ತಿ ಬಂದಿರುತ್ತೆ. ಇದನ್ನು ನೀವು 45 ದಿವಸ ಇದೇ ರೀತಿ ಈ ರೀತಿ ಮಾಡಿ ಆ ನೀರನ್ನ ಮನೆಗೆ ಎಲ್ಲ ಒಂದು ಪೋಷಣೆ ಮಾಡಬೇಕು. ನೀವು ಪೋಷಣೆ ಮಾಡಿದ್ರೆ ಆವಾಗ ಈ ಒಂದು ಮನಸ್ಸಿಗೊಂದು ಶಾಂತಿ ಕೂಡ ಸಿಗುತ್ತೆ. ಈ ಭೂತ ಚೇಷ್ಟೆಗಳು ಅಂತ ಏನಾದ್ರು ಮನೇಲಿದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಮತ್ತು ಮಕ್ಕಳು, ಮೊದಲೇ ನಾನು ಹೇಳ್ದಂಗೆ ಎನಿ ಟೈಮ್ ಕೆಲವು ಮಕ್ಕಳಂತೂ ಬೆಳಗ್ಗೆಯಿಂದ ಸಂಜೆ ತನಕ ಚಂಡಿ ಹಿಡಿದಿರ್ತವೆ, ಅಳ್ತಾನೆ ಇರ್ತವೆ, ಅಳ್ತಾನೆ ಇರ್ತವೆ. ತಾಯಿ ಪಾಪ ಹಾಲು ಕುಡಿಸ್ತಾಳೆ, ಅದಕ್ಕೇನು ಬೇಕು ಅಂತ ನೋಡ್ತಾಳೆ, ಹೊಟ್ಟೆ ನೋವು ಇರ್ಬೋದು ಅಂತಾಳೆ, ಕಿವಿ ನೋವು ಇರ್ಬೋದಾ ಅಂತಾಳೆ. ಪಾಪ ಅದು ಹೇಳೋ ಸ್ಥಿತಿ ಇರೋದಿಲ್ಲ, ಅದು ಗೊತ್ತಾಗಲ್ಲ, ನೋವು ಏನಿದೆ ಅಂತ ಅದು ಗೊತ್ತಿರಲ್ಲ, ಅದು ಸುಮ್ಮನೆ ಚಂಡಿ ಹಿಡ್ಕೊಳ್ಳಿರುತ್ತೆ. ಇದೆಲ್ಲ ಆದಾಗ ಈ ಗ್ರಹಗಳೆಲ್ಲ ಅಲ್ಲಿ ಸೇರಿಕೊಂಡಾಗ ಈ ರೀತಿ ಮಕ್ಕಳು ಕೂಡ ಚಂಡಿ ಹಿಡಿತವೆ. ಒಂದೊಂದು ಸರಿ ಎಷ್ಟು ಕೋಪ ಬರುತ್ತೆ ಅಂತಾರೆ, ಅಷ್ಟು ಕೋಪ ಬರುತ್ತೆ. ಏನು ಈ ಮಗು ಹಿಂಗೆ ಚಂಡಿ ಹಿಡಿಯುತ್ತಪ್ಪ, ತಲೆ ನೋವು ಬಂದ್ಬಿಟ್ಟಿದೆ, ಸುಧಾರಿಸಿ ಸುಧಾರಿಸಿ ಸಾಕಾಗಿದೆ, ಹಾಸ್ಪಿಟ್ಲಿಗೆ ತೋರಿಸಿದ್ದಾಯಿತು, ಯಂತ್ರಗಳು ಮಂತ್ರಗಳೆಲ್ಲ ಮಾಡಿದ್ದಾಯಿತು, ಆದರೂ ಮಗು ಏನೋ ಚಂಡಿ ಹಿಡ್ದಿದ್ದು ಬಿಟ್ಟಿಲ್ಲ ಅಂತ ಕೂಡ ಹೇಳ್ತೀರ. ಆವಾಗ ಈ ಮಂತ್ರನ ಈ ವಿಭೂತಿಲಿ ಮಂತ್ರಿಸ್ಬಿಟ್ಟು ಆ ಮಗುಗೆ ನೀವು ಒಂದು ಹಣೆಗೆ ಹಚ್ಚಿದ್ರೆ ಆ ಮಗುದು ಒಂದು ಗ್ರಹ ಪೀಡೆ ಏನಿದೆ, ಆ ಚಂಡಿ ಏನಿದೆ ಅದು ಕೂಡ ಇದೆಲ್ಲ ಹೋಗುತ್ತೆ. ನಾನು ಇದನ್ನು ಯಾಕಾಗಿ ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿರೋ ಮನೇಲಿರೋ ಅಂಥ ಹೆಣ್ಣುಮಕ್ಕಳು ಇದನ್ನು ಮಾಡ್ಕೋಬೋದು, ಪ್ರತಿಯೊಬ್ಬ ಪುರುಷರೇ ಮಾಡಬೇಕು ಅನ್ನೋದಿಲ್ಲ. ಯಾಕೆ ಮಕ್ಕಳನ್ನೆಲ್ಲ ನೋಡೋದು, ಮನೇಲಿ ಒಂದು ಶಾಂತಿ ಆಗಬೇಕಾರೆ ಈ ಮನೇಲಿ ಈ ರೀತಿಯೆಲ್ಲ ಒಂದು ತೊಂದರೆಗಳಿದ್ದಾಗ ಹೆಣ್ಣು ಮಕ್ಕಳೇ ಇದನ್ನೆಲ್ಲ ಜಾಸ್ತಿ ತೊಂದರೆಗೆ ಪಾಪ ಸಿಗಾಕೊಳ್ಳೋದು ಅವರೇ. ಇದಕ್ಕೆಲ್ಲ ಒಂದು ಅವ್ರಿಗೆ ಒಂದು ತೊಂದರೆ ಬರುತ್ತೆ. ಅದರಿಂದ ಒಂದು ತಾಯಿ ಆದವಳು, ಒಂದು ಹೆಣ್ಣು ಆದವಳು ಇದನ್ನು ಮಾಡಿಕೊಂಡು ಪ್ರತಿಯೊಂದು ದಿವಸನೂ ಈ ರೀತಿ ಒಂದು 1000 ಜಾಸ್ತಿ ಸಿರಲ್ಲ ನೋಡಿ, ಒಂದು 4 ಲೈನ್ 3 ಲೈನ್ ಬರುತ್ತೆ. ಅದನ್ನು ಹೇಳಿಕೊಂಡು 45 ದಿವಸ ಒಂದು ಏನು ಒಂದು ವೃತ ಮಾಡ್ತೀರ, ಹೋಗೋ ವೈಭವ ಲಕ್ಷ್ಮಿ ವೃತನೋ ಅಥವಾ ವರಮಹಾಲಕ್ಷ್ಮಿ ವೃತ ಏನೋ ಒಂದು ಮಾಡ್ತೀರ. ಅದೇ ರೀತಿ ಇದನ್ನು ಕೂಡ ಒಂದು ವೃತ್ತದ ರೀತಿ ನೀವು ನಿಮ್ಮ ಕಷ್ಟಗಳ ಪರಿಹಾರ ಮಾಡ್ಕೊಳ್ಳೋಕ್ಕೆ ನಿಮ್ಮ ಮನೆಯಲ್ಲಿ ನೀವೇ ಮಾಡಿಕೊಂಡು ಈ ರೀತಿ ಎಲ್ಲ ನೀರನ್ನ ಪೋಷಣೆ ಮಾಡಿ ಆ ಮಗು ಏನಾದ್ರು ಆ ರೀತಿ ಇದ್ದಾಗ ಅದಕ್ಕೆ ಒಂದು ಈ ಒಂದು ವಿಭೂತಿ ಅಥವಾ ಭಸ್ಮ ಏನು ಹೇಳ್ತೀರಾ ಅದನ್ನು ಮಂತ್ರಿಸಿ ಆ ಮಗುಗೆ ಹಣೆಯಲ್ಲಿಟ್ಟು ಇಟ್ಟಾಗ ಆ ಮಗು ಕೂಡ ಒಳ್ಳೆಯದಾಗುತ್ತೆ. ಆ ಗ್ರಹ ಪೀಡೆಗಳೆಲ್ಲ ತೊಲಗ್ತವೆ, ಮನೇಲಿರುವಂಥ ಕೆಲವೊಂದು ನೆಗೆಟಿವ್ ಕೂಡ ಹೋಗುತ್ತೆ. ಇದನ್ನು ನೀವು ಇನ್ನೂ ಸ್ವಲ್ಪ ಏನಾದ್ರು ನೀವು ಶಕ್ತಿವಂತರಾಗಿದ್ದೀರಾ ಅಂದರೆ ಕೊನೆಯ ದಿನ 48 45 ದಿನ ಆದ ನಂತರ ಕೊನೆಯ ದಿನವಾಗಿ ಒಂದು ಗೋದಾನ, ಅಂದರೆ ಗೋದಾನ ಹೀಗೆಲ್ಲ ಕೊಡಲಿಕ್ಕಾಗಲ್ಲ, ಅದಕ್ಕೆ ಯಾವ್ದಾದ್ರು ಒಂದು ಚಿಕ್ಕದಾಗಿ ಒಂದು ಬೆಳ್ಳಿಲೋ ಅಥವಾ ಒಂದು ಹಿತ್ತಾಳೆಲೋ ಪಂಚಲೋಹದ್ದು ಅಂತ ಬರುತ್ತೆ, ಯಾವ್ದಾದ್ರು ಒಂದು ಚಿಕ್ಕದು ನಿಮಗೆ ಸಾಧ್ಯ ಆಗುವಷ್ಟು, ದೊಡ್ಡದಾಗಿ ಏನು ಬೇಕಾಗಿಲ್ಲ, ನಿಮ್ಮ ಕೈಯಲ್ಲಿ ಶಕ್ತಿ ಇರೋ ಅಂಥದ್ದನ್ನ ಒಂದು ಗೋದಾನ ಮಾಡಿದ್ರೆ ನಿಮ್ಮಲ್ಲಿರೋ ದರಿದ್ರ ಕೂಡ ಹೋಗುತ್ತೆ. ಅದೇ ರೀತಿ ಇನ್ನೂ ಶಕ್ತಿ ಇದ್ದರೆ ಒಂದು ಬ್ರಹ್ಮಮೂರ್ತಿ ದಾನ ಅಂತ ಕೂಡ ಹೇಳ್ತಾರೆ, ಆ ಒಂದು ಮಾಡಬೇಕು ಕೂಡ ಅಂತ ಕೊಟ್ಟಿದ್ದಾರೆ. ಅದನ್ನು ನೀವು ಕೂಡ ಬ್ರಹ್ಮಮೂರ್ತಿ ದಾನ ಕೂಡ ಮಾಡ್ಬೋದು. ಬ್ರಹ್ಮನ ಒಂದು ಮೂರ್ತಿ ಅಂದರೆ ವಿಗ್ರಹ, ಅದನ್ನು ಕೊಟ್ಟಾಗ ನಿಮ್ಮ ಹಣೆಯಲ್ಲಿ ಬರೆದಿರುವಂಥ ಕೆಟ್ಟದ್ದು ಒಂದು ಏನಿರುತ್ತೋ ಅದು ಎಲ್ಲ ಸ್ವಲ್ಪ ಶಾಂತಿ ಆಗುತ್ತೆ. ಹಣೆಯಲ್ಲಿ ಬರೆದಿರೋದು ಯಾರೂ ಇದು ಮಾಡಲಿಕ್ಕಾಗಲ್ಲ, ಆದರೂ ಒಂದು ರೀತಿ ಒಂದು ಶಾಂತಿ. ಈ ಮಂತ್ರ ಹೇಳ್ಕೊಂಡಾಗ ಏನು ನಿಮಗೆ ಒಂದು ವರ್ಕೌಟ್ ಆಗುತ್ತೋ ಅದೇ ರೀತಿ ಅದು ಕೂಡ ಒಂದು ಸ್ವಲ್ಪವಾಗಿ ಆ ಒಂದು ದಾರಿದ್ರ್ಯ ನಿಮ್ಮನ್ನು ಬಿಟ್ಟೋಗುತ್ತೆ. ಇದನ್ನು ಹೆಣ್ಮಕ್ಳು, ಮನೆಯಲ್ಲಿ ಜವಾಬ್ದಾರಿ ಇರುವಂಥ ಹೆಣ್ಮಕ್ಳು, ಯಾಕೆಂದರೆ ಒಂದು ಸಂಸಾರ ಅಂದ್ರೇ ಒಂದು ಎಣ್ಣೆ ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಹಾಗಾಗಿ ಹೆಣ್ಣು ಮಕ್ಕಳು ಇದನ್ನು ಶ್ರದ್ಧೆ ವಹಿಸಿ ಮನೇಲಿ ಇಲ್ಲಿ ಮಾಡಿಕೊಂಡಾಗ ಮಕ್ಕಳಿಗಾಗಲಿ ನಿಮಗಾಗಲಿ ಪ್ರತಿಯೊಂದಕ್ಕೂ ಇದು ಭಾಳ ಅದ್ಭುತವಾದಂಥ ಒಂದು ಮಂತ್ರ ಅಂತ ಹೇಳ್ಬೋದು. ಇದು ಯಾವುದೇ ರೀತಿ ಖರ್ಚಿಲ್ಲ, ಏನೂ ಇಲ್ಲ, 5 ಪೈಸಾ ಖರ್ಚಿಲ್ಲದೆ ನೀವೊಂದು ಶುದ್ಧವಾಗಿ ಕುತ್ಕೊಂಡು ಮಾಡುವಂಥದ್ದು. ಇದನ್ನು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಾದರೂ ಮಾಡ್ಬೋದು, ಇಲ್ಲ ಸಂಜೆ ಹೊತ್ತಲ್ಲಾದರೂ ಮಾಡ್ಬೋದು. ನಿಮಗೆ ಸಮಯ ಯಾವಾಗ ಅದು ಒಂದಾಗುತ್ತೋ ಮತ್ತು ಆ ದಿನಗಳ ಒಂದು ಹೆಣ್ಮಕ್ಳ ಒಂದು ಆ 5 ದಿನಗಳನ್ನ ಬಿಟ್ಟು ಇದನ್ನು, ಯಾಕೆಂದರೆ ಇದು ಗಾಯತ್ರಿ ಮಂತ್ರ ಇರೋದ್ರಿಂದ ಭಾಳ ಶುದ್ಧವಾಗಿ ಇದನ್ನು ಮಾಡಬೇಕಾಗುತ್ತೆ. ಇದನ್ನು ಮಾಡಿಕೊಂಡು ನಿಮ್ಮ ಮನೆಯಿರುವಂಥ ದಾರಿದ್ರ್ಯನ ಕಷ್ಟಗಳನ್ನ ದೂರ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತೇವೆ. ಧನ್ಯವಾದಗಳು ನನ್ನ ಬಾಂಧವ.